ಆಗಿದ್ದಾನಾದ್ದರಿಂದ ಇವನನ್ನ ಬೃಹತ್ ಸಾಮ ಅಂತ ನಾವು ಕರಿತೇವೆ. ಬೃಹತ್ ಸಾಮ ಆಗಬೇಕು, ಬೃಹತ್ ಸಾಮ ಆಯಿತು. ಅಮ ಅಂತ ಯಾಕೆ ಹೆಸರು? ಅಮೇಯ ಕೂಡ ಸಾಧ್ಯ ಇಲ್ಲ, ತಿಳಿಬಹುದು. ಬ್ರಹ್ಮಾದಿ ದೇವತೆಗಳು, ಲಕ್ಷ್ಮೀದೇವಿ ಎಲ್ಲರೂ ಕೂಡ ಭಗವಂತನ ತಿಳಿದಿದ್ದಾರೆ. ಆದರೆ ಪರಿಪೂರ್ಣವಾಗಿ ಯಾರು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಪರಿಪೂರ್ಣವಾಗಿ ನಾವು ತಿಳಿಲಿಕ್ಕೆ ಸಾಧ್ಯ ಇಲ್ಲ, ಲಕ್ಷ್ಮೀದೇವಿಗೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನನ್ನ ಇದಮಿತ್ತಂ, ಓ ಭಗವಂತ ಅಂದ್ರೆ ಇಷ್ಟೇ ಅನ್ನುವ ಮನೋಭಾವ ಅದು ಲಕ್ಷ್ಮೀದೇವಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಇವನು ಅಮ, ಮಾ ಅಂದ್ರೆ ಜ್ಞಾನ, ಪರಿಪೂರ್ಣವಾಗಿ ಇವ ಅಮೇಯನಾಗಿದ್ದಾನೆ. ಮಾತು ಯೋಗ್ಯ ಮೇಯ ನ ಮೇಯ ಅಮೇಯ. ಪರಿಪೂರ್ಣವಾಗಿ ಭಗವಂತನನ್ನು ಯಾರೂ ಕೂಡ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಇವನು ವೇದ ಪ್ರತಿಪಾದ್ಯ ಆದರೂ ಕೂಡ ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಅಂತ ಶ್ರುತಿಯೇ ಹೇಳ್ತಾ ಇದೆ. ಎಲ್ಲ ಭಗವಂತನನ್ನ ವರ್ಣನೆ ಮಾಡಬೇಕಾದರೆ ವೇದಾಹ್ಯವ ಏನಂ ಪ್ರತಿಪಾದಯಂತಿ, ಆದರೂ ವೇದಗಳು ಕೂಡ ಪರಿಪೂರ್ಣವಾಗಿ ಭಗವಂತನನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಪೌರುಷೇಯವಾದ ನಿರಂತರವಾದ ಅನೇಕ ವೇದಗಳಿದೆ. ಅನಂತ ಅನಂತ ವೈ ವೇದ ಅಂತ ಹೇಳ್ತಾರೆ. ಅನಂತ ವೇದಗಳಿದ್ದರೂ ಕೂಡ ಅನಂತ ನಾಮಕನಾದ ಭಗವಂತನನ್ನ ಪರಿಪೂರ್ಣವಾಗಿ ವೇದಗಳು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅನಂತ್ಯ ಅದು ಭಗವಂತನಲ್ಲಿದೆ. ದಿನೇ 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 ಬೆಳೀತಾ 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 ಹೋದಂತೆ ಅವನು ಹೇಗೆ ಅನಂತವಾಗಿ ಬೆಳೀತಾನೋ ಅದರಂತೆ ಭಗವಂತ ಅನಂತ ಬೆಳೆಯೋದಲ್ಲ, ಇದೆ ಅವನಿಗೆ. ಆ ಅನಂತನಾಮಕನಾದ ಭಗವಂತನನ್ನ ಯಾರು ಕೂಡ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಬೃಹತ್ಸಾರತ್ವಾತ್ ಬೃಹತ್ಸಃ ಅಮೇಯತ್ವಾದಮಃ ಬೃಹತ್ಸಶ್ಚಾಸೌ, ಕರ್ಮಧಾರೆ ಮಾಡಿಬಿಟ್ಟು ಎರಡು, ಬೃಹತ್ಸಶ್ಚಾಸೌ ಅಮಶ್ಚ ಇತಿ ಬೃಹತ್ಸಾಮ ನಾಮ. ಭಗವಂತನಿಗೆ ಬೃಹತ್ಸಾಮ ಅಂತ ಹೆಸರು. ಯಾಕೆ ಬೃಹತ್ಸ ಅಂತ ಹೇಳಿದ್ರೆ ಬ್ರಹ್ಮಾದಿ ದೇವತೆಗಳಿಗಿಂತಲೂ ಶ್ರೇಷ್ಠನಾಗಿದ್ದಾನೆ. ಶ್ರೇಷ್ಠರಾದ ಬ್ರಹ್ಮಾದಿ ದೇವತೆಗಳಿಗಿಂತಲೂ ಇವರು ಶ್ರೇಷ್ಠ. ಅವರೆಲ್ಲ ಪುರುಷೋತ್ತಮರು, ಅವರೆಲ್ಲ ದೇವತೆಗಳು, ಇವನು ದೇವದೇವ ಭಗವಂತ. ಹಾಗಾಗಿ ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಂತೆಲ್ಲ ಹೇಳೋದುಂಟು. ನಾವು ಅಷ್ಟಾವಧಾನ ಮಾಡುವಾಗ ಹೇಳ್ತಾ ಇರ್ತೇವೆ, ದೇವದೇವೋತ್ತಮ ದೇವತಾ ಸಾರ್ವಭೌಮ, ದೇವತೆಗಳಿಗೆಲ್ಲ ದೇವ ಪ್ರಾಣದೇವ, ಆ ದೇವನಿಗೂ ಉತ್ತಮನಾದವನು ಇವ ಅಲ್ವಾ. ದೇವಾನಾಂ ದೇವ ಪ್ರಾಣ ತಸ್ಯಾಪಿ ತಸ್ಮಾದಪಿ ಉತ್ತಮ ಭಗವಾನ್ ಪುರುಷೋತ್ತಮ ದೇವದೇವೋತ್ತಮ ಇದು ತಸ್ಯ ಅರ್ಥ. ಅತಃ ಬೃಹತ್ಸಶ್ಚಾಸೌ, ಇವರು ಬ್ರಹ್ಮಾದಿ ದೇವತೆಗಳಿಗಿಂತ ಶ್ರೇಷ್ಠನೂ ಆಗಿದ್ದಾನೆ, ಜೊತೆಗೆ ಅಮ ಪರಿಪೂರ್ಣವಾಗಿ ಇವನನ್ನು ತಿಳ್ಕೊಳ್ಳಿಕ್ಕೂ ಆಗುವುದಿಲ್ಲ. ಆದ್ದರಿಂದ ಇವನನ್ನು ಬೃಹತ್ ಸಾಮ ಅಂತ ನಾವು ಕರಿತೇವೆ. ಅದೇ ಹೆಸರಿನಿಂದ ಆ ಬೃಹತ್ ಸಾಮದಲ್ಲಿ ಇವ ಪ್ರವಿಷ್ಟನಾಗಿದ್ದಾನೆ. ಆದ್ದರಿಂದ ರಥಂತರ, ವೈರೂಪ, ವೈರಾಜ, ಶಾಕ್ವರಾದಿ ಸಾಮ, ಇವೆಲ್ಲ ಶಾಖೆಗಳು, ಸಾಮಶಾಖೆಗಳು.
ಸಾಮ ಅಂತಂದ್ರೆ ಸಾಮವೇದ ಅಂತ ಬೃಹತ್ ಸಾಮ ಅಂತಂದ್ರೆ ಅದರೊಳಗೆ ಇರುವುದು ಅಂತ.
ಹೌದು ಹೌದು ಹೌದು, ಅದರಲ್ಲಿ ಶ್ರೇಷ್ಠ. ಆ ಎಲ್ಲ ಸಾಮಶಾಖೆಗಳಲ್ಲಿ ಬೃಹತ್ ಸಾಮ ಇದೆಯಲ್ಲ, ಇದು ಅತ್ಯಂತ ಶ್ರೇಷ್ಠ. ಉಳಿದ ಶಾಖೆಗಳು ಯಾವುದಿದೆ? ರಾಯರು ಪಟ್ಟಿ ಮಾಡಿಕೊಟ್ರು. ರಥಂತರ ಸಾಮ, ವೈರೂಪ ಸಾಮ, ವೈರಾಜ್ ಸಾಮ, ಸಾಮ ಶಾಕ್ವರ ಸಾಮ, ಹೀಗೆ ಅನೇಕ ಸಾಮ ಶಾಖೆಗಳಿದ್ದಾವೆ. ಆ ಎಲ್ಲ ಸಾಮ ಶಾಖೆಗಳಲ್ಲಿ ಈ ಬೃಹತ್ ಸಾಮ ಇದೆಯಲ್ಲ, ಇದು ಅತ್ಯಂತ ಶ್ರೇಷ್ಠ. ಯಾಕೆಂದ್ರೆ ತನ್ನಾಮಕನಾಗಿ ನಾನು ಅದರೊಳಗೆ ಸೇರಿಕೊಂಡಿದ್ದೇನೆ. ನನಗ್ಯಾಕೆ ಬೃಹತ್ ಸಾಮ ಅಂತ ಹೆಸರು ಬಂತು? ಎರಡರ್ಥ. ಬೃಹತ್ ಸಾ ಅಂತ ಒಂದು ಪದ, ಅಮ ಅಂತ ಹೇಳಿ ಒಂದು ಪದ, ಆ ಎರಡನ್ನು ಒಟ್ಟಿಗೆ ಸೇರಿಸಿದರೆ ಬೃಹತ್ ಸಾಮ ಅಂತ ನಾವು ಭಗವಂತನನ್ನು ಕರಿತೇವೆ. ತನ್ನಾಮಕನಾಗಿ ಭಗವಂತ ಇದರಲ್ಲಿ ಸೇರ್ಕೊಂಡಿದ್ದಾನೆ. ಆದ್ರಿಂದ ಉಳಿದ ಸಾಮಗಳಿಗಿಂತ ಈ ಬೃಹತ್ ಸಾಮಕ್ಕೆ ಆಧಿಕ್ಯ ಜಾಸ್ತಿ. ರಥಂತರ ವೈರೂಪ ವೈರಾಜ ಶಾಕ್ವರಾದಿ ಸಾಮ್ನಾಂ ಮಧ್ಯೆ ನೋಡ್ರಿ, ತತ್ತದ ಆಧಿಕ್ಯ ಹೇತುತೆಯ ಬೃಹತ್ ಸಾಮಸ್ಥ, ಅದಕ್ಕೆ ಆಧಿಕ್ಯವನ್ನು ತಂದುಕೊಟ್ಟಿದ್ದಾನೆ. ಆದ್ದರಿಂದ ಬೃಹತ್ ಸಾಮನಾಮಕನಾಗಿ ಅದರಲ್ಲಿದ್ದಾನೆ ಭಗವಂತ. ಆದ್ದರಿಂದ ಉಳಿದ ಸಾಮಗಳಿಗಿಂತ ಬೃಹತ್ ಸಾಮಕ್ಕೆ ಆಧಿಕ್ಯ ಬಂತು. ಇನ್ನು ಛಂದಸಾಂ ಗಾಯತ್ರಿ ಅಹಂ ಅಂತ ಹೇಳಿ, ಗಾಯತ್ರಿ ಅಂತ ಭಗವಂತನಿಗೆ ಹೆಸರು. ಯಾಕೆ ಅಂದರೆ ಸ್ವಗಾಯಕಾನ್ ತ್ರಾಯತಿ, ಗಾಯಂತಂ ತ್ರಾಯತೆ ಯಸ್ಮಾತ್ ಅಂತಲೂ ಹೇಳ್ತೇವೆ ನಾವು. ಯಾರು ಭಗವಂತನನ್ನ ಗಾಯತಿ ಗಾನ ಮಾಡುತ್ತಾರೆಯೋ ಅವನನ್ನ ತ್ರಾತಿ, ರಕ್ಷಣೆ ಮಾಡುತ್ತೆ ವೇದ. ಗಾಯತ್ರಿ ರಕ್ಷಣೆ ಮಾಡುತ್ತೆ. ಗಾಯತ್ರಿ ರಕ್ಷಣೆ ಮಾಡುತ್ತೆ ಅಂದ್ರೆ ಅದು ಅಭಿಮಾನಿಯಾಗಿರ್ತಕ್ಕಂತಹ ಭಗವಂತ ತಾನು ಮುಖ್ಯ ಪ್ರತಿಪಾದ್ಯ, ಗಾಯತ್ರಿ ಪ್ರತಿಪಾದ್ಯನಾದ ಭಗವಂತ ನಮ್ಮನ್ನು ಸಂರಕ್ಷಣೆ ಮಾಡುತ್ತಾನೆ ಅಂತ ಅರ್ಥ. ಆದ್ರಿಂದ ಅದಕ್ಕೆ ಗಾಯತ್ರಿ ಅಂತ ಹೆಸರು. ಆದ್ರೆ ಭಗವಂತನಿಗೂ ಗಾಯತ್ರಿ ಅಂತ ಹೆಸರು. ಯಾಕೆ ಅಂದ್ರೆ ತನ್ನ ಭಕ್ತರನ್ನೆಲ್ಲ ಕಾಪಾಡುತ್ತಾನೆ. ತ್ರಾತಿ ತ್ರೈನ್ ಪಾಲನೆ ಅಲ್ವಾ? ತ್ರಾತಿ ಅಂದ್ರೆ ಸಂರಕ್ಷಣೆ ಮಾಡುತ್ತಾನೆ ಅಂತ. ಸ್ವಗಾಯಕಾನ್ ತ್ರಾತಿ ಇತಿ ವ್ಯುತ್ಪತ್ತ್ಯಾ ಗಾಯತ್ರಿ ನಾಮ. ಗಾಯತ್ರಿ ಅಂತ ಭಗವಂತನ ಹೆಸರು. ಆ ಹೆಸರಿನಿಂದ ಭಗವಂತ ಗಾಯತ್ರಿ ಛಂದಸ್ಸಿನಲ್ಲಿದ್ದಾನೆ. ಆದ್ದರಿಂದ ತ್ರಿಷ್ಟುಪು, ಜಗತಿ, ಅನುಷ್ಟುಪು ಉಳಿದ ಬೇರೆ ಬೇರೆ ಛಂದಸ್ಸುಗಳಿಗಿಂತ ಆಧಿಕ್ಯ ಅದು ಗಾಯತ್ರಿಗೆ ಬಂತು. ಅರ್ಥ ಆಯ್ತಾ? ಅಲ್ಲಿ ವಾಕ್ಯಗಳನ್ನು ಗಮನಿಸ್ಕೊಳ್ಳಿ. ಸ್ವಗಾಯಕಾನ್ ತ್ರಾತಿ ಇತಿ ವ್ಯುತ್ಪತ್ತ್ಯ ಗಾಯತ್ರಿ ನಾಮ, ಗಾಯತ್ರಿ ಇತಿ ನಾಮ ಯಸ್ಯ ಸಹ ಗಾಯತ್ರಿ ನಾಮ ತ್ರಿಷ್ಟುಪ್ ಜಗತ್ ಜಗತ್ ಜಗತ್ಯಾದಿ. ತ್ರಿಷ್ಟುಪ್ ಅನ್ನೋದೊಂದು ಛಂದಸ್ಸು, ಜಗತಿ ಅನ್ನೋದೊಂದು ಛಂದಸ್ಸು, ಇವೇ ಮೊದಲಾಗಿರತಕ್ಕಂತಹ ಛಂದೋಭ್ಯ, ಆ ಛಂದಸ್ಸುಗಳಿಗಿಂತ ಆಧಿಕ್ಯ ಹೇತುತೆಯ, ಇದಕ್ಕೆ ಅಧಿಕವಾದ ಕಾರಣತ್ವ ಉಂಟಾದ್ದರಿಂದ ಗಾಯತ್ರಿ ಛಂದಸ್ಥ. ಗಾಯತ್ರಿ ಛಂದಸ್ಸಿನಲ್ಲಿ ಭಗವಂತನ ವಿಭೂತಿ ರೂಪವನ್ನು ನಾವು ತಿಳಿಬೇಕು.
ಮಾರ್ಗಾಣ ಮಾರ್ಗಶೀರ್ಷೋಹಂ, ಅಂದ್ರೆ ಮಾಸಾನ ಮಾರ್ಗಶೀರ್ಷೋಹಂ, ಎಲ್ಲ ಮಾಸಗಳಲ್ಲಿ ಮಾರ್ಗಶೀರ್ಷ ಮಾಸ ನಾನಾಗಿದ್ದೆ. ಯಾಕೆ ಅಂದರೆ ಮಾರ್ಗಾಣ ಅನೇಕ ಮಾರ್ಗಗಳಿದ್ದಾವೆ, ಅರ್ಚರಾದಿ ಮಾರ್ಗಗಳು ಅಲ್ವಾ? ಆ ಎಲ್ಲ ಮಾರ್ಗಗಳಲ್ಲಿ ಮಾರ್ಗಾಣಾಂ ಶೀರ್ಷಸ್ಥಾನತ್ವಾತ್, ಆ ಅನೇಕ ಅರ್ಚಿರಾದಿ ಮಾರ್ಗಗಳಲ್ಲಿ ಭಗವಂತ ತಾನೇನಾಗಿದ್ದಾನೆ? ಇತರ ಎಲ್ಲ ಮಾಸಗಳಿಗಿಂತ ಮಾರ್ಗಶಿರ ಮಾಸಕ್ಕೆ ಆಧಿಕ್ಯ ಉಂಟು. ಯಾಕೆ ಅಂದರೆ ಆ ಮಾರ್ಗಶಿರ ಮಾಸದಲ್ಲಿ ಭಗವಂತನ ವಿಭೂತಿ ರೂಪವನ್ನು ನಾವು ಯಾವ ರೀತಿಯಾಗಿ ಚಿಂತನೆ ಮಾಡಬೇಕು? ಮಾರ್ಗಶೀರ್ಷ ಅಂತಲೇ ನಾವು ಚಿಂತನೆಯನ್ನು ಮಾಡಬೇಕು. ಮಾರ್ಗಾಣಾಂ ಶೀರ್ಷಂ ಇವ, ಆಯ್ತಾ? ಆ ಎಲ್ಲ ಅರ್ಚರಾದಿ ಮಾರ್ಗಗಳ ಕೊನೆಯಲ್ಲಿ ಭಗವಂತನೇ ಕೊನೆ. ಆ ಮಾರ್ಗಗಳ ಮೂಲಕ ನಾವು ಎಲ್ಲಿಗೆ ಹೋಗಿ ಸೇರ್ತೇವೆ? ಭಗವಂತನೆಂಬ ಗುರಿಯನ್ನು ನಾವು ಮುಟ್ತೇವೆ. ಆದ್ದರಿಂದ ಅವನಿಗೆ ಮಾರ್ಗಶೀರ್ಷ ಅಂತ ಹೆಸರು. ಎಲ್ಲ ಅರ್ಚಿರಾದಿ ಮಾರ್ಗಗಳಿಗೆ ಶಿರಸ್ಸಿನ ರೂಪದಲ್ಲಿದ್ದಾನೆ. ನಾವು ಇಲ್ಲಿಂದ ಪ್ರಾರಂಭ ಮಾಡಿಕೊಂಡ್ರೆ ಇಲ್ಲಿವರೆಗೆ ಅಡಿಯಿಂದ ಮುಡಿಯವರೆಗೆ ಅಂತ ಹೇಳೋದಿಲ್ಲ. ಹಾಗಾಗಿ ಅರ್ಚಿರಾದಿ ಮಾರ್ಗಗಳ ಶಿರಸ್ಸಿನಂತೆ ಶೀರ್ಷದಂತೆ ಭಗವಂತ ಇದ್ದಾನೆ. ಆದ್ದರಿಂದ ಅವನಿಗೆ ಮಾರ್ಗಶೀರ್ಷ ಮಾರ್ಗಶೀರ್ಷ ಅಂತ ಹೆಸರು. ಮಾರ್ಗ ಅಂದ್ರೆ ನಮ್ಮ ಪ್ರಸಿದ್ಧ ಅರ್ಚಿರಾದಿ ಮಾರ್ಗಗಳು, ಸಾಧನೆಯ ಮಾರ್ಗಗಳು. ಆ ಮಾರ್ಗಗಳಲ್ಲಿ ಶೀರ್ಷಪ್ರಾಯನಾದವ ಭಗವಂತ. ಆದ್ದರಿಂದ ಅವನಿಗೆ ಮಾರ್ಗಶೀರ್ಷ ಅಂತ ಹೆಸರು. ತನ್ನಾಮಕನಾಗಿ ಈ ಮಾಸಗಳ ಒಳಗೆ 12 ಮಾಸಗಳಲ್ಲಿ ಮಾರ್ಗಶೀರ್ಷ ಮಾಸದಲ್ಲಿ ಅವನು ಸೇರ್ಕೊಂಡಿದ್ದಾನೆ. ಅದರಿಂದ ಉಳಿದ ಮಾಸಗಳಿಗಿಂತ ಮಾರ್ಗಶಿರ ಮಾಸಕ್ಕೆ ಹೆಚ್ಚು ಪ್ರಾಶಸ್ತ್ಯ ಜಾಸ್ತಿ. ಹಾಗಾಗಿ ಆ ಮಾಸದಲ್ಲಿ ಮಾಡುವ ವ್ರತ ನಿಯಮಗಳಿಗೆ ಉಳಿದ ಮಾಸಗಳಲ್ಲಿ ಮಾಡುವ ವ್ರತ ನಿಯಮಗಳಿಗಿಂತಲೂ ಡಬ್ಬಲ್ ಫಲ ಇದೆ. ಬೇರೆ ಬೇರೆ ಮಾಸಗಳಲ್ಲಿಯೂ ಅನೇಕ ವಿಧಿ ನಿಯಮಗಳನ್ನು ಹೇಳಿದ್ದಾರೆ, ವ್ರತ ನಿಯಮಗಳನ್ನು ಆಚರಣೆ ಮಾಡ್ಲಿಕ್ಕೆ ಹೇಳಿದ್ದಾರೆ, ಮಾಡುತ್ತೇವೆ. ಆದರೆ ಮಾರ್ಗಶಿರ ಮಾಸದಲ್ಲಿ ಮಾಡುವ ಸಾಧನೆಗೆ ಹೆಚ್ಚಿನ ಫಲ ಇದೆ. ಯಾಕೆಂದ್ರೆ ಮಾರ್ಗಶೀರ್ಷ ನಾಮಕನಾಗಿ ಭಗವಂತ ಆ ಮಾಸದಲ್ಲಿ ತನ್ನ ವಿಭೂತಿ ರೂಪವನ್ನು ಇಟ್ಟಿದ್ದಾನೆ. ಆದರೆ ಅದು ಅತ್ಯಂತ ಶ್ರೇಷ್ಠವಾದ ಮಾಸ. ಗೊತ್ತಾಯ್ತಾ? ಮಾರ್ಗಾಣಾಂ ಶೀರ್ಷಸ್ಥಾನತ್ವಾತ್ ಮಾರ್ಗಶೀರ್ಷ ನಾಮ ಮಾಸೇಭ್ಯಃ ಆಧಿಕ್ಯ ಹೇತುತಯ ಮಾರ್ಗಶೀರ್ಷ ನಾಮಸ್ಥಃ ಮಾಸಸ್ಥಃ. ಕೊನೆಯದೊಂದು ಪದ, ಋತೂನಾಂ ಕುಸುಮಾಕರಃ ಅಂತ ಒಂದು ಮಾತನ್ನು ಹೇಳಿದ ಕೃಷ್ಣ ಪರಮಾತ್ಮ. ಆ ಎಲ್ಲ ವಸಂತ ಮೊದಲಾದ ಋತುಗಳಲ್ಲಿ ನಾನು ವಸಂತ ಋತುವಿನಲ್ಲೇ ಶ್ರೇಷ್ಠತೆಯನ್ನು ನೀವು ಕಂಡುಕೊಳ್ಳ್ರಿ ಅಂತ ಹೇಳ್ತಾನೆ. ಯಾಕಂದ್ರೆ ಕುಸುಮಾಕರ ಅಲ್ವಾ, ವಸಂತ ಋತುವೇ ಮತ್ತೊಂದು ಹೆಸರು ಕುಸುಮಾಕರ. ಏನದು? ಕುಸುಮಂ ಕರೋತಿ, ಎಲ್ಲ ಮೊಗ್ಗಾಗಿರುತ್ತವೆ, ಅದನ್ನೆಲ್ಲ ಅರಳುವಂತೆ ಮಾಡುತ್ತೆ, ಹೂವುಗಳನ್ನಾಗಿ ಮಾಡುತ್ತಾರೆ. ಆ ಋತುವಿನಲ್ಲಿ ಎಲ್ಲ ಮೊಗ್ಗಾದ ಚಿಗುರಲ್ಲಿ ಮೊಗ್ಗಾದ ಹಣ್ಣುಗಳು, ಎಲೆಗಳು ಎಲ್ಲವೂ ಕೂಡ ಅರಳುತ್ತಾವೆ. ಮೊಗ್ಗಾದ ಹೂವೆಲ್ಲ ಅರಳುತ್ತಾವೆ, ಹೂವಾಗ್ತವೆ, ಮೊಗ್ಗಿದ್ದದ್ದೆಲ್ಲ ಹೂವಾಗುತ್ತೆ. ಹಾಗಾಗಿ ಆ ಋತುವಿಗೆ ಕುಸುಮಾಕರ ಅಂತ ಹೆಸರು ವಸಂತ ಋತುವಿಗೆ.
ಯಾಕೆ ಭಗವಂತನೇ ಕುಸುಮಾಕರ ಅಂತ ಹೆಸರು? ಬಹಳ ಚೆನ್ನಾಗಿ ಅರ್ಥ ಬಿಡಿಸ್ತಾರೆ. ಮಾ ಅಂದ್ರೆ ಜ್ಞಾನ ಪ್ರಸಿದ್ಧ, ಹೌದಾ? ಮಾ ಅಂದ್ರೆ ಜ್ಞಾನ. ಭಗವಂತ ಕುಮ ಮತ್ತೆ ಸುಮ ಎರಡೂ ಆಗಿದ್ದಾನೆ. ಅಯೋಗ್ಯರಿಗೆ ಕುತ್ಸಿತವಾದ ಜ್ಞಾನವನ್ನು ಕೊಡ್ತಾನೆ, ಆಯ್ತಾ? ಯೋಗ್ಯರಿಗೆ ಸುಮ ಸುಷ್ಟು ಒಳ್ಳೆಯ ಜ್ಞಾನವನ್ನು ಯೋಗ್ಯರಿಗೆ ಕೊಡ್ತಾನೆ. ಹೀಗೆ ಅಯೋಗ್ಯರಿಗೆ ಕುಮ, ಯೋಗ್ಯರಿಗೆ ಸುಮ ಇವುಗಳನ್ನು ಕೊಡ್ತಾನಾದ್ದರಿಂದ, ಇವುಗಳನ್ನು ಉಂಟು ಮಾಡ್ತಾನಾದ್ದರಿಂದ ಕುಸುಮಾಕರ ಅಂತ ಅದಕ್ಕೆ ಸಮಾಸವನ್ನು ಮಾಡ್ತಾರೆ. ಆಯ್ತಾ? ನೋಡಿ, ಕುತ್ಸಿತಾಂ ಸುಷ್ಠುಭೂತಾಂಚ ಮಾಂ ನಾಮ ಜ್ಞಾನಂ ಮಾ ಮಾ ಮೇ ಮಾಹ, ಆಕಾರ ಅಂತ ಸ್ತ್ರೀಲಿಂಗ ಶಬ್ದ ಅದು. ಮಾಂ ಮಾಂ ಅಂತ ಹೇಳಿ ಇನ್ನೊಂದು ಕಡೆಯಲ್ಲಿ ಬರುತ್ತೆ ಹೇಳಿ. ಅಸ್ಮತ್ ಶಬ್ದದ ದ್ವಿತೀಯ ವಿಭಕ್ತಿ ಏಕವಚನದಲ್ಲೂ ಕೂಡ ಮಾಂ ಅಂತ ರೂಪ ಆಗುತ್ತೆ. ಮಾಂ ಮಾ ಅವಾಂ ನೋ ಅಸ್ಮಾನ್ನಃ ಅಲ್ವಾ? ಹಾಗೆ ಅಲ್ಲಿ ಮಾಂ ಅಂತ ಹೇಳಿ ಮಾ, ಅಲ್ಲಿ ಮಾಮ ಮಾ ಅಂದ್ರೆ ನನ್ನನ್ನು ಅಂತ ಅರ್ಥ ವಾಸ್ತು ಲೋಕದಲ್ಲಿ. ಆದ್ರೆ ಮಾ ಶಬ್ದಕ್ಕೆ ಜ್ಞಾನ ಅಂತ ಮತ್ತೊಂದು ಅರ್ಥ ಇದೆ. ಮಾಂ ಜ್ಞಾನಂ ಯಾರಿಗೆ? ಕುತ್ಸಿತಾಂ ಸುಷ್ಟುಭೂತಾಂಚ ಮಾಂ ಜ್ಞಾನಂ ಕರೋತಿ. ಕುತ್ಸಿತಾಂ ದುಷ್ಟ ಜನರಿಗೆ, ಅಯೋಗ್ಯರಿಗೆ ಕುಬುದ್ಧಿಯನ್ನು ಉಂಟು ಮಾಡ್ತಾನೆ, ಕುತ್ಸಿತವಾದ ಜ್ಞಾನವನ್ನು ಕೊಡ್ತಾನೆ. ಸುಷ್ಟುಭೂತಾಂಚ ಯಾರು ಯೋಗ್ಯರಾಗಿದ್ದಾರೆಯೋ ಅವರಿಗೆ ಒಳ್ಳೆಯ ಜ್ಞಾನವನ್ನು ಭಗವಂತ ತಾನು ಕೊಡ್ತಾನೆ. ಹೀಗೆ ಭಗವಂತನ ಕುತ್ಸಿತವಾದ ಮತ್ತು ಸುಷ್ಟುಭೂತರಾದ ವ್ಯಕ್ತಿಗಳಿಗೆ ಮಾಂ ಜ್ಞಾನ, ಅವರವರಿಗೆ ಯೋಗ್ಯವಾದ ಜ್ಞಾನವನ್ನ ಭಗವಂತ ತಾನು ಕೊಡ್ತಾನಾದ್ದರಿಂದ ಅವನನ್ನ ಕುಸುಮಾಕರ ಅಂತ ಕರೀತಾರೆ. ಭಗವಂತನಿಗೆ ತನ್ನಾಮಕನಾಗಿ ಈ ವಸಂತ ಋತುವಿನಲ್ಲಿ ತಾನಿದ್ದಾನಾದ್ದರಿಂದ ಈ ಉಳಿದ ಋತುಗಳಿಗಿಂತ ವಸಂತ ಋತುವಿಗೆ ಹೆಚ್ಚಿನ ಪ್ರಾಶಸ್ತ್ಯ ಬಂತು. ಎಲ್ಲ ಹೊಸದಾಗಿ ಚಿಗುರ್ತಾ ಇರ್ತಾರೆ ಮನುಷ್ಯರ ಮನಸ್ಸುಗಳು, ಹೂವುಗಳು, ಹಣ್ಣುಗಳು ಎಲ್ಲ ಹುಟ್ಟುಕೊಳ್ಳುತ್ತಾರೆ. ಆದ್ದರಿಂದ ವಸಂತ ಋತುವಿಗೆ ಹೆಚ್ಚಿನ ಪ್ರಾಶಸ್ತ್ಯ ಉಳಿದ ಮಾಸಗಳಿಗಿಂತ, ಉಳಿದ ಋತುಗಳಿಗಿಂತ ಹೆಚ್ಚು ಉಂಟು. ಅದರಿಂದ ಯಾಕೆ ಭಗವಂತನ ವಿಭೂತಿ ರೂಪ ಅಲ್ಲಿ ಅಡಗಿದೆ. ಯಾವ ರೂಪದ ಚಿಂತನೆಯನ್ನು ಮಾಡಬೇಕು? ಕುಸುಮಾಕರ ಅನ್ನುವ ರೂಪದ ಚಿಂತನೆಯನ್ನು ಮಾಡ್ರಿ. ಭಗವಂತನಿಗೆ ಯಾಕೆ ಕುಸುಮಾಕರ ಅಂತ ಹೆಸರು? ಅವನಿಗೆ ಕುತ್ಸಿತನಿಗೆ, ಅಯೋಗ್ಯರಿಗೆ ಕುಬುದ್ಧಿಯನ್ನು ಕೊಡುತ್ತಾನೆ, ಯೋಗ್ಯರಿಗೆ ಸುಬುದ್ಧಿಯನ್ನು ಕೊಡುತ್ತಾನೆ. ಆದರೆ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಮೂರು ಮೂರು ಹಂತದಲ್ಲಿ ಪ್ರತಿಯೊಂದು ಶಬ್ದದ ಹಿನ್ನೆಲೆಯಲ್ಲಿ ನಾವು ಚಿಂತನೆಯನ್ನು ಮಾಡ್ತಾ ಮಾಡ್ತಾ ಹೋಗಬೇಕು. ಗೊತ್ತಾಯ್ತಾ? ಋತೂನ ಕುಸುಮಾಕರ ಅಹಂ ಅಸ್ಮಿ, ಪ್ರತಿಯೊಂದು ಕಡೆಯೂ ಕೂಡ ಅಹಂ ಅಸ್ಮಿ ಅನ್ನೋದನ್ನು ನಾವು ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಹೋಗ್ಬೇಕು. ದ್ಯೂತಂ ಛಲಯತಾಮಸ್ಮಿ,
ದ್ಯೂತಂ ಛಲಯತಾಮಸ್ಮಿ,
ದ್ಯೂತಂ ಛಲಯತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ,
ತೇಜಸ್ತೇಜಸ್ವಿನಾಮಹಂ,
ತೇಜಸ್ತೇಜಸ್ವಿನಾಮಹಂ.
ಜಯೋಸ್ಮಿ ವ್ಯವಸಾಯೋಸ್ಮಿ
ಜಯೋಸ್ಮಿ ವ್ಯವಸಾಯೋಸ್ಮಿ ಜಯೋಸ್ಮಿ ವ್ಯವಸಾಯೋಸ್ಮಿ
ಸತ್ವಂ ಸತ್ವವತಾಮಹಂ.
ಸತ್ವಂ ಸತ್ವವತಾಮಹಂ ಸತ್ವಂ ಸತ್ವವತಾಮಹಂ.
ದ್ಯೂತಂ ಛಲಯತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ.
ದ್ಯೂತಂ ಛಲಯತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ.
ಜಯೋಸ್ಮಿ ವ್ಯವಸಾಯೋಸ್ಮಿ ಸತ್ವಂ ಸತ್ವವತಾಮಹಂ.
ಜಯೋಸ್ಮಿ ವ್ಯವಸಾಯೋಸ್ಮಿ ಸತ್ವಂ ಸತ್ವವತಾಮಹಂ. ದ್ಯೂತಂ ಛಲಯತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ. ಜಯೋಸ್ಮಿ ವ್ಯವಸಾಯೋಸ್ಮಿ ಸತ್ವಂ ಸತ್ವವತಾಮಹಂ.
ದ್ಯೂತಂ ಛಲಯತಾಂ ಅಸ್ಮಿ ತೇಜಃ ತೇಜಸ್ವಿನಾಂ ಅಹಂ ಜಯಃ ಅಸ್ಮಿ ವ್ಯವಸಾಯಃ ಅಸ್ಮಿ ಸತ್ವಂ ಸತ್ವವತಾಂ ಅಹಂ.
ದ್ಯೂತಂ ಛಲಯತಾಂ ಅಸ್ಮಿ ತೇಜಃ ತೇಜಸ್ವಿನಾಂ ಜಯಃ ಅಸ್ಮಿ ವ್ಯವಸಾಯಃ ಸತ್ವಂ ಸತ್ವವತಾಂ ಅಹಂ.
ಛಲಯತಾಂ ಸ್ಥಿತಂ. ಯಾರು ಛಲ ಅಂದ್ರೆ ಮೋಸ ಮಾಡುವವರು ಅಂತ ಅರ್ಥ. ಯಾರು ಮೋಸವನ್ನ ಮಾಡುವವರಿದ್ದಾರೆಯೋ ಆ ಮೋಸ ಮಾಡುವವರಲ್ಲಿ ಇರ್ತಕ್ಕಂತಹ ದ್ಯೂತ. ಅದಕ್ಕೆ ದ್ಯೂತ ಶಬ್ದದಿಂದಲೇ ನಿಯಾಮಕನಾಗಿ ನಾನಲ್ಲಿದ್ದೇನೆ. ಆಯ್ತಾ? ದ್ಯೂತಂ ಛಲಯತಾಮಸ್ಮಿ. ಹಾಗೆ ತೇಜಸ್ವಿ ತೇಜಃ ತೇಜಸ್ವಿನಾಂ ತೇಜಸ್ವಿನಾಂ ಸ್ಥಿತಂ, ಎಲ್ಲ ತೇಜಸ್ವಿಗಳಲ್ಲಿ ತೇಜಸ್ಸನ್ನು ಉಳ್ಳವರಲ್ಲಿ ಇರುವ ತೇಜಸ್ಸು ಅದು ನಾನೇ. ಯಾಕೆಂದ್ರೆ ಆ ತೇಜಸ್ಸಿಗೆ ನಿಯಾಮಕ ನಾನಾಗಿದ್ದೇನೆ. ಜೊತೆಗೆ ಜಯ ಅಸ್ಮಿ, ಯಾರು ಜಯಶೀಲರಾಗ್ತಾರೆಯೋ ಅವರಲ್ಲಿರುವ ಜಯ ಅದು ನಾನೇ. ಯಾಕೆಂದ್ರೆ ಆ ಜಯಕ್ಕೆ ನಿಯಾಮಕನಾಗಿ ಜಯ ಶಬ್ದ ವಾಚ್ಯನಾಗಿ ನಾನಲ್ಲಿದ್ದೇನೆ. ಜೇತೃಣಾಂ ಜಯ ಅಸ್ಮಿ, ವ್ಯವಸಾಯಿನಾಂ ವ್ಯವಸಾಯ ಅಸ್ಮಿ. ವ್ಯವಸಾಯೋ ನಾಮ ನಿಶ್ಚಯ ಜ್ಞಾನಂ, ವ್ಯವಸಾಯೋ ನಾಮ ನಿಶ್ಚಯ ಜ್ಞಾನಂ. ನಿಶ್ಚಯಾತ್ಮಕವಾದ ಜ್ಞಾನ ಯಾರಿಗುಂಟೋ ಅಂಥ ವ್ಯವಸಾಯಿ ಜ್ಞಾನವುಳ್ಳವರಲ್ಲಿ ವ್ಯವಸಾಯ ಅವರಲ್ಲಿರುವ ನಿಶ್ಚಯ ಜ್ಞಾನಕ್ಕೆ ಅಹಮೇವ ನಿಯಾಮಕಃ, ನಾನೇ ನಿಯಾಮಕನಾಗಿದ್ದೇನೆ. ಅಷ್ಟೇ ಅಲ್ಲ, ವ್ಯವಸಾಯ ಶಬ್ದ ವಾಚ್ಯೋಪಿ ಅಹಮೇವ. ಆದ್ರಿಂದ ವ್ಯವಸಾಯ ಶಬ್ದ ವಾಚ್ಯನಾಗಿ ನಿಶ್ಚಯ ಜ್ಞಾನದಲ್ಲಿ ನಾನಿದ್ದೇನೆ. ಸತ್ವವತಾಂ ಅತ್ರ ಸತ್ವಂ ನಾಮ ಬಲಂ ಇತ್ಯರ್ಥ. ಸತ್ವ ಅಂದ್ರೇನು? ಬಲ ಅಂತ ಅರ್ಥ. ಅವನಲ್ಲಿ ಒಳ್ಳೆ ಸತ್ವ ಇದೆ ಅಂದ್ರೆ ಅವನಲ್ಲಿ ಒಳ್ಳೆ ಬಲ ಇದೆ ಅಂತ ಅರ್ಥ. ಹೌದಾ ಇಲ್ಲ? ಸತ್ವ ಅಂದ್ರೆ ಒಳ್ಳೆ ಬಲ.
ಅದರಿಂದ ಸತ್ವವತಾಂ, ಯಾರು ಬಲಶಾಲಿಗಳೋ ಬಲವುಳ್ಳವರೋ ಅವರಲ್ಲಿ ಆ ಬಲ ಅದು ನಾನೇ. ಯಾಕೆಂದ್ರೆ ಸತ್ವ ಎಂಬ ಹೆಸರಿನಿಂದ ಅದರಲ್ಲಿ ನಾನು ಪ್ರವಿಷ್ಟನಾಗಿ ಉಳಿದದಕ್ಕಿಂತ ಹೆಚ್ಚಿನ ಪ್ರಾಶಸ್ತ್ಯವನ್ನು ನಾನು ಅವುಗಳಿಗೆ ತಂದುಕೊಟ್ಟಿದ್ದೇನೆ. ಇಷ್ಟು ಮೂಲಕ್ಕೆ ಅರ್ಥವನ್ನು ತಿಳಿದು ಇದಕ್ಕನುಗುಣವಾಗಿ ಛಲಯತಾಂ, ಯಾರು ಮೋಸವನ್ನ ಮಾಡುವುದರಲ್ಲೇ ತೊಡಗಿರ್ತಾರೆಯೋ ಅವರಿಗೆ ಸಂಬಂಧಪಟ್ಟ ದ್ಯೂತ. ಆ ದ್ಯೂತ ಅಂದ್ರೆ ಒಂದೇ ಅಲ್ಲ, ಆ ದ್ಯೂತ ಇತ್ಯುಪಲಕ್ಷಣ, ಮೋಸ ಮಾಡುವ ಯಾವ್ದ್ಯಾವ್ದುಂಟೋ ಎಲ್ಲವನ್ನು ತೆಗೆದುಕೊಳ್ಳ್ರಿ ಅಂತ ಅರ್ಥ ಆಗುತ್ತೆ. ಛಲಯತಾಂ, ಆ ಯಾರು ಮೋಸ ಮಾಡುವವರಲ್ಲಿ ತೊಡಗಿರ್ತಾರೆ ಅವರಿಗೆ ಸಂಬಂಧಿಸಿರ್ತಕ್ಕಂತಹ ಜೂಜು ದ್ಯೂತ ಶಬ್ದಕ್ಕೆ ಆ ದ್ಯೂತವೇ ಮೊದಲಾಗಿರ್ತಕ್ಕಂತಹ ಅನೇಕರಲ್ಲಿ ನಾನು ಸೇರ್ಕೊಂಡಿದ್ದೇನೆ. ಯಾಕೆಂದ್ರೆ ಆ ದ್ಯೂತ ಅನ್ನುವ ಹೆಸರು ಕೂಡ ನನಗುಂಟು. ಯಾಕೆಂದ್ರೆ ಆ ದ್ಯೂತ ಅನ್ನುವ ಶಬ್ದ ದಿವಧಾತುವಿನಿಂದ ನಿಷ್ಪನ್ನವಾದ ಶಬ್ದ. ದಿವಧಾತು ಯಾವ ಅರ್ಥದಲ್ಲಿ ಬರುತ್ತೆ? ಕ್ರೀಡಾ ಅನ್ನುವ ಅರ್ಥದಲ್ಲಿ ಬರುತ್ತೆ. ಹಾಗಾಗಿ ನನಗೆ ದ್ಯೂತ ಅಂತ ಹೆಸರು, ತನ್ನಾಮಕನಾಗಿ ಆ ದ್ಯೂತದಲ್ಲಿ ನಾನು ಸೇರಿಕೊಂಡಿದ್ದೇನೆ. ಹಾಗಾಗಿ ವಂಚನೆ ಮಾಡುವವರಲ್ಲಿ ಇನ್ನು ಏನು ಅವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ವಿಷಯಗಳಲ್ಲಿ ದ್ಯೂತದಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ಇದೆ.
ಗುಣಗಳನ್ನು
ಅದೇ, ಯಾಕಂದ್ರೆ ಅದು ಬೇಕಲ್ಲ, ಅದು ಒಂದು ಲೋಕದಲ್ಲಿ ಇದೆಯಲ್ಲ ಕ್ರೀಡೆ ಅಂತ ತಗೊಂಡಾಗ ಅದು ಒಂದು, ಅದರಲ್ಲಿ ವಿಶೇಷ ಯಾಕೆ ಬೇರೆದರಲ್ಲಿ ಮೋಸ ಮಾಡ್ಲಿಕ್ಕೆ ಆಗೋದಿಲ್ವೋ? ಅದಕ್ಕಿಂತ ಹೆಚ್ಚು ಮೋಸ ಇದರಲ್ಲಿ ನಡೆಯುತ್ತೆ. ಬೆಟ್ಟಿಂಗ್ ಅದು ಜೂಜೆ. ಈಗಿನ ಕಾಲದಲ್ಲಿ ಈ ದ್ಯೂತ ಎಲ್ಲ ಹೊರಟಾಯ್ತು, ಅದೀಗ ಅದೇ ಈಗ ದೊಡ್ಡದಾಗ್ಬಿಟ್ಟಿದೆ. ಹಾಗೆ ಛಲಯತಾಂ ಕಾಪಟ್ಯಂ ಆಚರತಾಂ ಕ್ರೀಡಾಪರತ್ವ ಹೇತುನಾ ದ್ಯೂತನಾಮ ದ್ಯೂತಸ್ಥಃ. ಕ್ರೀಡೆಯಲ್ಲಿ ಭಗವಂತ ಕ್ರೀಡೆ ಆಯ್ತಾ, ಇವನಿಗೆ ದ್ಯೂತ ಅಂತ ಹೆಸರು ಯಾಕೆ? ಇವನು ಕೂಡ ಕ್ರೀಡೆಯಲ್ಲಿ ತೊಡಗಿದ್ದಾನೆ. ಯಾವ ಕ್ರೀಡೆ? ಜಗದ್ವ್ಯಾಪಾರವೆಂಬ ಕ್ರೀಡೆ. ದಿವುಧಾತು ಅದು ಕ್ರೀಡಾ ಅನ್ನುವ ಅರ್ಥದಲ್ಲಿ ಬರುತ್ತೆ. ಇವನಿಗೆ ದ್ಯೂತ ಅಂತ ಯಾಕೆ ಹೆಸರಪ್ಪ ಅಂದ್ರೆ ಜಗದ್ ವ್ಯಾಪಾರವೆಂಬ ಕ್ರೀಡೆಯಲ್ಲಿ ಇವ ನಿರಂತರ ತೊಡಗಿರ್ತಾನೆ, ಆದ್ದರಿಂದ ಇವನಿಗೂ ದ್ಯೂತ ಅಂತ ಹೆಸರು. ದ್ಯೂತ ನಾಮ, ಆ ಹೆಸರುಳ್ಳವನಾಗಿ ದ್ಯೂತದಲ್ಲಿದ್ದಾನೆ. ಪ್ರಕಾಶತ್ವ ತೇಜೋ ನಾಮ ತೇಜಸ್ಥ, ಪ್ರಕಾಶ ರೂಪನಾಗಿದ್ದಾನೆ. ಆದ್ರಿಂದ ತೇಜಸ್ವಿಗಳಲ್ಲಿರುವ ತೇಜಸ್ಸು ಅದು ತೇಜೋನಾಮಕನಾಗಿ, ತೇಜೋ ರೂಪನಾಗಿ, ತೇಜೋ ನಿಯಾಮಕನಾಗಿ ಭಗವಂತ ತೇಜಸ್ವಿಗಳ ತೇಜಸ್ಸಿನಲ್ಲಿ ಸೇರಿಕೊಂಡಿದ್ದಾನೆ. ಆದ್ರಿಂದ ಉಳಿದ ತೇಜಸ್ಸುಗಳಿಗಿಂತ ತೇಜಸ್ವಿಗಳ ತೇಜಸ್ಸು ಹೆಚ್ಚು ಕಾಂತಿ. ನಮಗೇನದು ಜಗತ್ತನ್ನು ಪ್ರಕಾಶಗೊಳಿಸಬೇಕಾಗಿಲ್ಲ, ಆ ತೇಜಸ್ಸು, ಜ್ಞಾನಿಗಳ ತೇಜಸ್ಸು ಭಗವಂತನನ್ನು ಪ್ರಕಾಶಗೊಳಿಸುತ್ತೆ. ಆದ್ದರಿಂದ ಅದಕ್ಕೆ ಶ್ರೇಷ್ಠತೆ ಉಂಟು ಅಂತ ಹೇಳಿದ ಅಂತ. ಇನ್ನು ಜೈನಾಂ ಜಯರೂಪ ಸಾರಪ್ರದತ್ವ ಹೇತುನಾ ಜಯೋಸ್ಮಿ. ಇನ್ನು ಯಾರು ಜಯಶೀಲರಾಗ್ತಾ ಇರ್ತಾರೆಯೋ ಜೇತೃಗಳೋ ಅವರಿಗೆ ಸಂಬಂಧಪಟ್ಟದ್ದು ಜಯ. ಆ ಜಯ ಎಂಬ ಪ್ರಕೃಷ್ಟ ಧರ್ಮವನ್ನ ನಾನು ಅವರಿಗೆ ಅನುಗ್ರಹಿಸ್ತಾ ಇದ್ದೇನಲ್ಲ.
ನಿಮಗೆ ಜಯ ಸಿಕ್ಕಿತು, ಆ ಜಯವನ್ನು ತಂದುಕೊಟ್ಟವನು ಯಾರು? ಭಗವಂತ. ಅವ ಹೇಳ್ಕೊಳ್ತಾ ಇದ್ದಾನೆ, ನಾನೇ ಅದು ಅಂತ ಹೇಳ್ಕೊಳ್ತಾ ಇದ್ದಾನೆ. ಆದ್ರಿಂದ ಜಯದಲ್ಲಿರ್ತಕ್ಕಂತಹ ಜಯನಾಮಕನಾದ ವ್ಯಕ್ತಿ ಮತ್ಯಾರು ಅಲ್ಲ, ಅದು ನಾನೇ ಸಾಕ್ಷಾತ್ ಭಗವಂತ ಅಂತ ಹೇಳ್ಕೊಳ್ತಾ ಇದ್ದಾನೆ. ಇನ್ನು ವ್ಯವಸಾಯ ಅಂದ್ರೆ ನಿಶ್ಚಯಾತ್ಮಕಂ ಜ್ಞಾನಂ. ವ್ಯವಸಾಯಂ ನಾಮ ನಿಶ್ಚಯಾತ್ಮಕಂ ಜ್ಞಾನಂ. ಯಾರು ನಿಶ್ಚಯಾತ್ಮಕವಾದ ಜ್ಞಾನವುಳ್ಳವರೋ ಅವರಿಗೆ ಇಂಥ ನಿಶ್ಚಾಯಕತ್ವವನ್ನು ತಂದುಕೊಟ್ಟವ ನಾನೇ. ವ್ಯವಸಾಯ ಎನ್ನುವ ಹೆಸರಿನಿಂದ ನಾನು ಆ ಕೆಲಸವನ್ನು ಮಾಡ್ತಾ ಇದ್ದೇನೆ. ಆದ್ರಿಂದ ವ್ಯವಸಾಯೋ ನಾಮ ನಿಶ್ಚಯ, ವ್ಯವಸಾಯಿನಾಂ ವ್ಯವಸಾಯ ರೂಪ ಸಾರಧರ್ಮ ದಾತಾ ಅಸ್ಮಿ. ಯಾರು ನಿಶ್ಚಯ ಜ್ಞಾನ ಉಳ್ಳವರೋ ಅವರಲ್ಲಿ ಆ ನಿಶ್ಚಯ ಜ್ಞಾನವನ್ನ ನಿಶ್ಚಯ ವ್ಯವಸಾಯ ರೂಪ ಸಾರಧರ್ಮ, ಉತ್ತಮವಾದ ಧರ್ಮ ಅದು, ಅದನ್ನ ಕೊಡುವವ ಅದು ನಾನೇ ಆಗಿದ್ದೇನೆ ಎಂಬುದಾಗಿ ತಿಳಿಯಿರಿ. ಸತ್ವವತಾಂ ಸತ್ವರೂಪ ಸಾರಧರ್ಮ ಪ್ರದಃ ಅಸ್ಮಿ ಇತ್ಯರ್ಥಃ. ಸತ್ವವತಾಂ ಸತ್ವಂ ಅಂತ ಹೇಳಿದ್ರು. ಮೂಲ ಶ್ಲೋಕದಲ್ಲಿ ಹೇಳಬೇಕಾದ್ರೆ ಕೃಷ್ಣ ಏನ್ ಹೇಳಿದ? ಸತ್ವಂ ಸತ್ವವತಾಂ ಅಹಂ. ಸತ್ವಂ ನಾಮ ಬಲಂ. ಯಾರು ಸತ್ವಶಾಲಿಗಳೋ, ಯಾರು ಸತ್ವವುಳ್ಳವರೋ ಅಂಥವರಿಗೆ ಸತ್ವ ಅಂದ್ರೆ ಸತ್ವ ಎಂಬ ಹೆಸರಿನಿಂದ ಅವರಿಗೆ ಅನುಗ್ರಹವನ್ನ, ಸತ್ವರೂಪ ಧರ್ಮವನ್ನ ನಾನೇ ಕೊಡ್ತಾ ಇದ್ದೇನೆ. ಆದ್ದರಿಂದ ನನಗೆ ಸತ್ವ ಅಂತ ಹೆಸರು. ಸತ್ವ ಸತ್ವ ಪ್ರದತ್ವಾತ್ ಸತ್ವನಾಮ. ಸತ್ವಂ ನಾಮ ಬಲ. ಸತ್ವವತಾಂ, ಯಾರಿಗೆ ಬಲ ಉಂಟೋ ಬಲವುಳ್ಳವರಿಗೆ ಬಲವನ್ನ ತಂದುಕೊಟ್ಟವ ಇವನೇ. ಅವನು ತಂದುಕೊಟ್ಟದ್ರಿಂದ ಇವರು ಬಲಶಾಲಿಗಳು ಅಂತ ಕರೆಸಿಕೊಂಡರು. ಹೀಗೆ ವಿಶೇಷ ಅನೇಕ ಅನೇಕ ಕಡೆಗಳಲ್ಲಿ ಇರತಕ್ಕಂತಹ ಆ ಒಂದು ವಿಶೇಷಾಂಶವನ್ನ ತನ್ನ ವಿಭೂತಿ ರೂಪವನ್ನ ಭಗವಂತ ತಾನು ತಿಳಿಸಿಕೊಡ್ತಾ ಇದ್ದಾನೆ. ದ್ಯೂತಂ ಛಲಯತಾಮಸ್ಮಿ ತೇಜಃ ತೇಜಸ್ವಿನಾಂ ಅಹಂ ಜಯಃ ಅಸ್ಮಿ ವ್ಯವಸಾಯಃ ಅಸ್ಮಿ ಸತ್ವವತಾಂ ಅಹಂ ಸತ್ವಂ ಅಸ್ಮಿ. ಹೀಗೆ ಒಂದೊಂದು ಕಡೆಯಲ್ಲಿಯೂ ಕೂಡ ಭಗವಂತನ ವಿಭೂತಿ ರೂಪವನ್ನ ನಾವು ತಿಳಿಯಬೇಕು ಅಂತ ತಿಳಿಸ್ತಾ ಇವತ್ತಿನ ಪಾಠವನ್ನು ಇಲ್ಲಿ ನಿಲ್ಲಿಸಿಕೊಂಡಿರುವಂತೆ ಮತ್ತೆ ಮುಂದಿನ ವಾರದಲ್ಲಿ ಮುಂದಿನ ಪಾಠವನ್ನು ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಹರಯೇ ನಮಃ.
ದ್ಯೂತ ಇದೆ ಅಲ್ವಾ? ಛಲ, ದ್ಯೂತ.